ಕಲಾವಿದರ ಡಿವೋರ್ಸ್ ವದಂತಿಗಳು ವೈರಲ್ ಆಗ್ತಿರೋದು ಹೊಸತೇನಲ್ಲ. ಈ ಮುಂಚೆ ಕಾಮಿಡಿ ಕಿಲಾಡಿ ಕಲಾವಿದರಾಗಿದ್ದಂತಹ ಜಗ್ಗಪ್ಪ ಸುಷ್ಮಿತಾ ದಂಪತಿಯ ಬಗ್ಗೆ ಕೂಡ ಡಿವೋರ್ಸ್ ಸಖತ್ ಸುದ್ದಿಯಾಗಿತ್ತು. ಆದ್ರೆ ಇದೆಲ್ಲವೂ ಸುಳ್ಳು ಅಂತ ಜೋಡಿ ಸ್ಪಷ್ಟನೆ ಕೊಟ್ಟಿತ್ತು. ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋ ಮೂಲಕ ಆನಂದ್ ಪತ್ನಿ ಯಶಸ್ವಿನಿ ಮತ್ತು ಪುತ್ರಿ ವಂಶಿಕಾ ಕಿರುತೆರೆ ವೀಕ್ಷಕರಿಗೆ ಪರಿಚಯವಾಗಿ ತುಂಬಾ ಹತ್ತಿರವಾಗ್ಬಿಟ್ರು. ಯಶಸ್ವಿನಿ ಆನಂದ್ ಇತ್ತೀಚೆಗೆ ಫುಲ್ ಸ್ಲಿಮ್ ಆಗಿ ಕಾಣಿಸ್ಕೊಂಡಿದ್ದು ರೀಲ್ಸ್ ಶೇರ್ ಮಾಡ್ತಿದ್ದಾರೆ. ಯಶಸ್ವಿನಿ ಸಖತ್ತಾಗಿ ಡ್ಯಾನ್ಸ್ ಕೂಡ ಮಾಡಿದ್ರು. ಆದ್ರೆ ಯಶಸ್ವಿನಿ ಪೋಸ್ಟ್ ಒಂದಕ್ಕೆ ವ್ಯಕ್ತಿಯೊಬ್ಬ ಕಮೆಂಟ್ ಅನ್ನ ಮಾಡಿದ್ದ. ಆದ್ರೆ ಆ ಕಮೆಂಟ್ ನಲ್ಲಿ ಇನ್ನೊಂದು ಡಿವೋರ್ಸ್ ಶೀಘ್ರದಲ್ಲೇ ಆಗಲಿದೆ ಎಂಬರ್ಥದಲ್ಲಿ ಆ ಒಂದು ಕಮೆಂಟ್ ಅನ್ನ ಹಾಕಲಾಗಿತ್ತು. ಅದಕ್ಕೆ ಅಲ್ಲಿಗೆ ಉತ್ತರ ಕೊಟ್ಟಿರುವಂತಹ ಯಶಸ್ವಿನಿ ಕೂಡ, ಮೇಡಮ್, ಅದು ಎಂದಿಗೂ ಸಾಧ್ಯವಿಲ್ಲ, ನಾನು ನನ್ನ ಮಕ್ಕಳಿಗಿಂತ ನನ್ನ ಗಂಡನನ್ನ ಜಾಸ್ತಿ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರು. ಇದೀಗ ಸಂದರ್ಶನವೊಂದರಲ್ಲಿ ಆನಂದ್ ಅವರು ಮಾತನಾಡಿದ್ದು, ಇದು ಯಶಸ್ವಿನಿಯದ್ದೇ ತಪ್ಪು ಅಂತ ಹೇಳಿದ್ದಾರೆ. ಅದು ಯಾವುದೋ ಪೋಸ್ಟ್ ಗೊತ್ತಿಲ್ಲ ಅಂತವರು ಇಂತಹ ಸುದ್ದಿ ಮಾಡೋಕೆ ಕಮೆಂಟ್ ಹಾಕೋಕೆ ಕಾಯ್ತಿರ್ತಾರೆ. ಯಾರ್ಯಾರ್ದು ಕಮೆಂಟ್ ಹಾಕೋಕೆ ಇವಳು ಯಾಕೆ ರಿಪ್ಲೈ ಮಾಡ್ಬೇಕು, ರಿಪ್ಲೈ ಮಾಡುವಂಥದ್ದು ಏನಿತ್ತು, ಸುಮ್ಮನೆ ಇಂಥವರ ಕಮೆಂಟ್ಗೆ ರಿಪ್ಲೈ ಮಾಡೋಕ್ ಹೋಗಿ ಈ ತರ ಆಯ್ತು ಅಂತ ಹೇಳಿದ್ರು. ಅವರ ಅಕೌಂಟ್ ನೋಡಿದ್ರೆ ಗೊತ್ತಾಗತ್ತೆ ಇದೊಂದು ಫೇಕ್ ಅಕೌಂಟ್ ಅಂತ. ನೋಡಿದ್ರೆ ಒಂದೇ ಒಂದು ಪೋಸ್ಟ್ ಹಾಕೋಲ್ಲ, ಅಂತ ಅಕೌಂಟ್ಗಳಿಗೆ ಪ್ರತಿಕ್ರಿಯೆ ಕೊಡಬಾರ್ದು, ಅಷ್ಟೇ ಆಗಿದ್ದು ಕತೆ ಅಂತ ಹೇಳಿ. ಇನ್ನು ಈ ವಿಡಿಯೋದಲ್ಲಿ ಯಶಸ್ವಿನಿ ಮಿನಿ ಸ್ಕರ್ಟ್ ಹಾಕೊಂಡ ಪರಿಣಾಮ ಈ ವಿಡಿಯೋ ಸಖತ್ ಟ್ರೋಲ್ ಕೂಡ ಆಗಿತ್ತು. ಕರಿಮಣಿ ಮಾಲೀಕ ಹಾಡು ಸೂಪರ್ ಆಗಿ ವೈರಲ್ ಆಗಿತ್ತು. 25 ವರ್ಷದ ಹಿಂದೆ ಉಪೇಂದ್ರ ಈ ಒಂದು ಹಾಡನ್ನ ತಮ್ಮ ಉಪೇಂದ್ರ ಚಿತ್ರಕ್ಕೆ ಬರ್ದ್ಕೊಂಡಿದ್ರು. ಆಗಲೂ ಈ ಹಾಡಿಗೊಂದು ಫೀಲ್ ಇತ್ತು. ಜನ ಇದನ್ನ ಅಷ್ಟೇ ಎಂಜಾಯ್ ಮಾಡಿದ್ರು. ಆಡಿಯೋ ಕೇಳಿ ಖುಷಿ ಪಟ್ಟಿದ್ರು. ಸಿನಿಮಾದಲ್ಲಿ ನೋಡಿ ವಿಶೇಷ ಹಾಡು ಅಂತಲೇ ಫೀಲ್ ಮಾಡ್ಕೊಂಡಿದ್ರು. ಇನ್ನು Master Anand ಇದೇ ಹಾಡಿಗೆ ತಮ್ಮದೇ ಒಂದು ಲಿರಿಕ್ಸ್ ಸೇರಿಸಿದ್ರು. ಪತ್ನಿ ಯಶಸ್ವಿನಿ ಇಲ್ಲಿ ಕರಿಮಣಿ ಮಾಲೀಕ ನೀನಲ್ಲ ಅಂತ ಕೊರಳಲ್ಲಿ ಇರುವಂತಹ ತಮ್ಮ ತಾಳಿ ಹಿಡಿದು ಹೇಳ್ತಾನೆ ಇರ್ತಾರೆ. ಇನ್ನು Master Anand ನಿರೂಪಣೆ ಮೂಲಕವೇ ಹೆಚ್ಚು ಹೆಸರು ಮಾಡಿದವರು. ಯಶಸ್ವಿನಿ ಶುರು ಮಾಡಿರುವ ಪಾಡ್ಕಾಸ್ಟ್ ವಿಭಿನ್ನವಾಗಿದೆ. ಈ ಮುಂಚೆ ಕಾಮಿಡಿ ಕಿಲಾಡಿ ಕಲಾವಿದರಾದ ಜಗ್ಗಪ್ಪ ಸುಷ್ಮಿತಾ ದಂಪತಿಯ ಡಿವೋರ್ಸ್ ಬಗ್ಗೆ ಸಖತ್ ಸುದ್ದಿಯಾಗಿತ್ತು. ಆದ್ರೆ ಇದೆಲ್ಲವೂ ಸುಳ್ಳು ಎಂದು ಜೋಡಿ ಬಳಿಕ ಸ್ಪಷ್ಟನೆ ನೀಡಿತ್ತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24x7. ಇದು ಸತ್ಯದ ಧ್ವನಿ.